ಜಯಂತಿ ಅಂಗವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ, ಈಗಾಗಲೇ ಇದು ಎರಡು ತಾತ್ಕಾಲಿಕ ಸಭೆಗಳು ಕೂಡ ನಡೆದವೆ. ಈಗ ಇಲ್ಲಿ ಎಲ್ಲರ ಅಭಿಪ್ರಾಯ ಒಮ್ಮತದಿಂದ ಮೂಡ್ತಾ ಇದೆ. ಪಕ್ಷಾತೀತವಾಗಿ ಯಾವ ಪಕ್ಷದಲ್ಲೇ ಯಾರನ್ನ ಗುರುತಿಸ್ಕೊಳ್ಳಿ, ಯಾವ ರಾಜಕೀಯ ಪಕ್ಷದಲ್ಲಾದರೂ ಇದ್ಕೊಳ್ಳಿ, ಆದರೆ ಜಾತಿ ಒಕ್ಕಲಿಗರ ಜಾತಿ, ಸಮುದಾಯದ ಹೆಸರು ಬಂದಾಗ ರಾಜಕೀಯ ಪಕ್ಷ ಬೇಕಾಗಿಲ್ಲ. ನಾವು ಆವಾಗಲೇ ಹೇಳಿದ್ರು ನಮ್ಮ ಇವರು ಒಕ್ಕಲಿಗರು ಅಂದರೆ ಏನಕ್ಕೆ ಕಾಪಾಡು ಅಂತೇಳಿ. ಈಗೇನಾಗಿದೆ, ಕಾಲ ಬದಲಾವಣೆ ಆಗಿದೆ. ನಾವು ಇಡೀ ಪ್ರಪಂಚದ ಎಲ್ಲ ಸಮುದಾಯವನ್ನು ಕಾಪಾಡ್ಕೊಂಡು ಬಂದಂಥ ಜನಾಂಗ ಇವತ್ತು ನಮ್ಮ ಸಮುದಾಯವನ್ನು ನಾವು ಕಾಪಾಡ್ಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ತಾವೆಲ್ಲರೂ ನೋಡಿದ್ದೀರಿ, ತಮ್ಮೆಲ್ಲರಿಗೂ ಅನುಭವ ಬಂದಿದೆ. ಆದರೆ ನನಗ್ಯಾಕೆ ನನಗ್ಯಾಕೆ ಅನ್ನೋ ಒಂದು ಮನಸ್ಥಿತಿಯಿಂದ ನಾವೆಲ್ಲ ಹಿಂದೆ ಬೀಳುವಂಥ ಪರಿಸ್ಥಿತಿ ಆಗಿದೆ. ಈಗ ಅಂಥ ಪರಿಸ್ಥಿತಿ ಬೇಡ. ಈಗ ನಮ್ಮ ತಾಲೂಕಲ್ಲಿ ಬಹುಶಃ ನಾವು ಹತ್ರ ಹತ್ರ 70,000ವರೆಗೂ ಜನಸಂಖ್ಯೆ ಇದೆ. ಅದರಲ್ಲಿ ನಾವು 20,000 ಜನ ಸೇರಿ ನಾಳೆ kempegowda jayanti ಆಚರಣೆ ಮಾಡಿದರೆ ಇಡೀ ತಾಲೂಕಿಗೆ, ಜಿಲ್ಲೆಗೆ ನಮ್ಮ ಸಂದೇಶ ಬಂದಿದೆ. ಇಡೀ ನಮ್ಮ ಸಮುದಾಯದ ಒಕ್ಕಲು ಒಂದಾಗಿದ್ದಾರಪ್ಪ ಅನ್ನೋ ಒಂದು ಸಂದೇಶ, ಆ ಸಂದೇಶ ನಾವು ತಾವು ಯಾವಾಗ ಕಳಿಸುವಂಥ ಕೆಲಸ ಮಾಡ್ತೀರೋ ಅವಾಗ ನಮ್ಮ ಸಮುದಾಯದ ನಡವಳಿಕೆ, ನಮ್ಮ ಸಮುದಾಯವನ್ನು ಗುರುತಿಸೋದು, ಸಮುದಾಯಕ್ಕೆ ಕೊಡುವಂಥ ಗೌರವನೇ ಬೇರೆ ಇರ್ತದೆ. ಅದಕ್ಕೆ ತಾವೆಲ್ಲರೂ ಸಹಕರಿಸ್ತಾ ಈಗ ಎಲ್ಲರ ಅಭಿಪ್ರಾಯ ಒಂದು ಒಮ್ಮತದಿಂದ ಮೂಡ್ತಾ ಇದೆ. ಏನು ಅಂದರೆ, ನಾವು ಪಕ್ಷಾತೀತವಾಗಿ kempegowda ರ ಜಯಂತಿ ಮಾಡಿ ನಾವು ಒಂದಾಗಬೇಕು. ಅದಕ್ಕೆ ತಾವೆಲ್ಲರಿಗೂ ವಂದಿಸ್ತಾ, ಅದೇ ರೀತಿ ಇಲ್ಲಿ ನಾಯಕರನ್ನ ಅವ್ರನ್ನ ಇವ್ರನ್ನ ಕರೆಯುವಂಥ ಸಂದರ್ಭ ಬಾಬು ಪ್ರಸ್ತಾಪ ಮಾಡಿದ್ರು. ನಮ್ಮ ಜನಾಂಗದ ನಾಯಕರು ಯಾರೇ ಒಂದು ಸ್ಥಾನಕ್ಕೆ ಹೋಗಿರಲಿ, ಯಾವ ಪಕ್ಷದಿಂದ ನಾವು ಹೋಗಿರಲಿ, ಅವ್ರು ನಮ್ಮ ಜನಾಂಗದ ಹೇಳಿ ಒಳ್ಳೆಯಕ್ಕಾಗಿ ದುಡಿಯುವಂಥವ್ರು. ನಮ್ಮ ಜನಾಂಗದಕ್ಕೆ ಅವಕಾಶ ಸಿಕ್ಕಿದೆ, ಅವರು ಸಚಿವರಾಗಿರ್ಬೋದು, ಒಂದು ಬೇರೆ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ಬೋದು. ಅವ್ರು ನಾವು ಆತ್ಮೀಯವಾಗಿ ನಾವು ಗೌರವಿಸಿದಾಗ ನಮ್ಮ ಸಮುದಾಯವನ್ನು ನಾವು ಗೌರವಿಸ್ದಂಗೆ ಆಗ್ತದೆ. ಅದಕ್ಕೆಲ್ಲರನ್ನೂ ಒಗ್ಗಟ್ಟಿಕೊಂಡು ಎಲ್ಲ ಜನ ನಾಯಕರನ್ನ ಕರೆದು ಒಮ್ಮತದಿಂದ ಮಾಡುವಂಥ ಸದವಕಾಶ ಸಿಕ್ಕಿದೆ. ಅದನ್ನು ತಾವೆಲ್ಲರೂ ಉಪಯೋಗಿಸ್ಕೊಳ್ಳೋಣ, ಒಳ್ಳೆಯ ಸಂದೇಶ ಒಂದು ಕಳಿಸೋಣ. ನಮ್ಮಿಂದ ನಮ್ಮ ಹಿಂದೆ ಬರುವಂಥ ನಮ್ಮ ಜನಾಂಗದ ನಮ್ಮ ಮಕ್ಕಳಿಗೆ ಒಂದು ದಾರಿದೀಪವಾಗಿ ನಾವು ಇಲ್ಲಿಂದ ಪುನಾದಿ ಹಾಕೋಣ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನು ಮಾತಾಡಿ.
ವಂದಿಸುತ್ತಾ, ಇವತ್ತು ನಿಜವಾಗ್ಲೂ ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಇರೋದು ಸಂತೋಷದ ವಿಚಾರ. ಎಲ್ಲ ಭೇದ ಭಾವ ಇಲ್ಲದೆ ಎಲ್ಲ ಚೆನ್ನಾಗಿ ಮಾಡೋದು ಕಾರ್ಯಕ್ರಮ ಅದ್ಭುತವಾಗಿ ಮಾಡೋಣ ಅಂತ ಎಲ್ಲ ಮುಖಂಡರಲ್ಲಿ ಹೇಳ್ತಾ ಇದ್ದಾರೆ. ಅದ್ಭುತವಾಗಿ ಮಾಡಬೇಕು ಅಂತ ಎಲ್ಲ ಮುಖಂಡರು ಹೇಳ್ತಾ ಇದ್ದಾರೆ. ಇವತ್ತು ಬಾಬು ಅವರು ಹೇಳ್ತಾ ಇದ್ರು, ಮತ್ತೆ ನಮ್ಮ ಶಿವಣ್ಣರು ಹೇಳ್ತಾ ಇದ್ರು, ಎಲ್ಲ ಕಡೆ ಮೆರವಣಿಗೆ ಮಾಡಿ ಗ್ರಾಮ ಪಂಚಾಯತಿಯಿಂದ ಒಂದೊಂದು ಟ್ರ್ಯಾಕ್ಟರ್ ಪಲ್ಲಕ್ಕಿ ಬರಬೇಕು ಅಂತ. ಎಲ್ಲೆಲ್ಲಿ ಜಾಸ್ತಿ ಇದಾರೋ ಅಲ್ಲಿ ನೋಡ್ಕೊಂಡು ಒಂದೊಂದು ಪಲ್ಲಕ್ಕಿ ಬರೋಕ್ಕೆ ವ್ಯವಸ್ಥೆ ಮುಖಂಡರಲ್ಲಿ ಹೇಳ್ತಾರೆ. ಅದನ್ನು ಒಪ್ಪಿಸ್ತಾರೆ. ಯಾರನ್ನ ಒಬ್ಬೊಬ್ಬರಿಗೆ ಆ ಊರು ಗ್ರಾಮಸ್ಥರು ಹೇಳ್ತಾರೆ. ಅದನ್ನ ಆ ಥರ ಮಾಡಿಕೊಂಡು ಎಲ್ಲ ಪಲ್ಲಕ್ಕಿಗೆ ಬಂದು ಅದ್ಭುತವಾಗಿ ಮೆರವಣಿಗೆಯಲ್ಲಿ ಹೊರಟು ಎಲ್ಲ ಮತ್ತೆ ಮಾಮೂಲಿ ಯಾವಾಗ ಎಲ್ಲಿಂದ ಟಿವಿ ಹಳ್ಳಿಯಿಂದ ಬಿಟ್ಟು ಎಲ್ಲ ಮೊದಲಿಂದ ರೋಡ್ಗಳೆಲ್ಲ ತೋರಿಸ್ತಾರೆ. ಎಲ್ಲ ಬಂದು ಎಲ್ಲ ದೊಡ್ಡವರು ಹೇಳ್ತಾರೆ, ತೀರ್ಮಾನ ಮಾಡ್ತಾರೆ. ಅಲ್ಲಿ ವೇದಿಕೆಯಲ್ಲೇ ಎಲ್ಲ ಸೇರಿಬಿಟ್ಟು ಕಾರ್ಯಕ್ರಮ ಮಾಡಬೇಕು. ಎಲ್ಲ ಪಕ್ಷಾತೀತವಾಗಿ ಬಂದು ಎಲ್ಲ ಇದನ್ನ ಯಶಸ್ವಿಗೊಳಿಸ್ತೀರ ಅಂತ ಹೇಳಿ ಎಲ್ಲರಿಗೂ ಮುಖಾಂತರ ವಂದಿಸ್ತೀನಿ. ಜೈ ಹಿಂದ್.
ತಿಳಿಸ್ತಾ ಇದ್ದೀನಿ. ಈ ದಿವಸ ಪಕ್ಷಾತೀತವಾಗಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಾಗ್ಬೋದು, ನಮ್ಮ ಸಮುದಾಯದವ್ರಿಗೆ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆ ನಾವು ಒಂದಾಗಬೇಕು ಅಂತ ಹೇಳಂತಂದರೆ, ಬಾಬಣ್ಣ ಹೇಳ್ದಂಗೆ, ರವಿಚಂದ್ರ ಗೌಡಣ್ಣ ಹೇಳ್ದಂಗೆ, ರಾಜಕೀಯೇತರವಾಗಿ ನಾವು ಒಂದು ಜಯಂತಿ ಮಾಡಿದಾಗ ಅದಕ್ಕೆ ಒಂದು ಅರ್ಥಪೂರ್ಣವಾಗಿ ಒಂದು ಯಶಸ್ಸನ್ನು ನಮ್ಗೆ ಸಿಗ್ತದೆ. ನಾವು ಒಂದು ಆಲೋಚನೆ ಮಾಡಬೇಕು, ನಾವೊಂದು ಪಕ್ಷಗಳಲ್ಲಿ ಇರ್ಬೋದು, ಆದರೆ ನಮ್ಮ ಕೆಂಪೇಗೌಡರು ಯಾವ ಪಕ್ಷದಲ್ಲಿದ್ರು ಮೊದಲು ನಾವು ಎಲ್ಲರೂ ಸೇರಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ಅವ್ರ ಯಾವುದೇ ಒಂದು ಪಕ್ಷ ಇಲ್ಲ, ಅವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅವರು ಬಂದಂಥವ್ರು. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡು ನಾವು ಪಕ್ಷಾತೀತವಾಗಿ ಆಗ್ಬೋದು, ಜಾತ್ಯತೀತವಾಗಿ ಆಗ್ಬೋದು, ನಾವು ಜಯಂತಿನ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕು. ಇಲ್ಲಿ ನಮ್ಮ ಹಿರಿಯರೆಲ್ಲ ಒಂದು ಅವ್ರಿಗೊಂದು ಸಲಹೆ ಒಂದು ಕೊಡ್ತಾ ಇದ್ವಿ. ಹೋಬಳಿವಾರು ಒಂದು ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಈ ಸಭೆ ಆದಮೇಲೆ ಹೋಬಳಿವಾರು ಎಲ್ಲ ಮುಖಂಡರುಗಳು ಸೇರಿ ಆ ಹೋಬಳಿ ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಯಾವ ರೀತಿ ಬರಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಸಿದ್ಧತೆಗಳು ಮಾಡ್ಕೊಂಡು ಬಂದರೆ ಅದು ಒಳ್ಳೆ ಒಳ್ಳೆಯ ಒಂದು ಯಶಸ್ಸನ್ನು ನಾವು ಕಾಣ್ತೀವಿ. ಎರಡನೇದು ಏನಂತಂದರೆ, ನಾವು ಯಾವುದೇ ಒಂದು ಟೈಮ್ ಕೊಟ್ಟಾಗ ಆ ಟೈಮ್ಗೆ ನಾವು ಅಲ್ಲಿನಿಂದ ಹೊರಡಬೇಕು. ಇಲ್ಲಿ ಒಂದು ಟೈಮ್ ನಿಗದಿ ಮಾಡಿದಾಗ ಆ ಟೈಮ್ ನಾವೆಲ್ಲ ಹಾಜರಾಗಬೇಕು. ಯಾರು ಅಕಸ್ಮಾತ್ ಇವಾಗ ಹೋಗೋಣ, ಇನ್ನೂ ಒಂದು ಅರ್ಧ ಗಂಟೆ ಆಗಲಿ ಅನ್ನೋ ಅಂತ ಕೆಲಸ ಬೇಡ. 10 ಗಂಟೆ ಅಂತಂದರೆ ನಾವು 9 ಗಂಟೆಗೆ ನಾವು ರೆಡಿ ಇರಬೇಕು, 11 ಗಂಟೆ ಅಂದರೆ 10 ಗಂಟೆಗೆ ನಾವು ರೆಡಿ ಇರಬೇಕು. ಅದು ಎಲ್ಲ ನಮ್ಮ ಮುಖಂಡರುಗಳೆಲ್ಲನೂ ಅದನ್ನು ಒಂದು ತಿಳುವಳಿಕೆ ಹೇಳ್ತಾ ಈ ಹೋಬ್ಳಿ ಮುಖಂಡರು ಯಾರ್ಯಾರು ನೀವು ನಾವು ಎಲ್ಲ ಸೇರಿಬಿಟ್ಟು ಅತಿ ಹೆಚ್ಚಾಗಿ ನಮ್ಮ ಹೋಬ್ಳಿ ಮುಖಂಡರುಗಳು ಕೈವಾರ ಹೋಬ್ಳಿ ಅಂತಂದರೆ ನಾವು ಯಥೇಚ್ಛವಾಗಿ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಒಗ್ಗಟ್ಟಾಗಿ ಬಂದು ಆದಷ್ಟು ಹಳ್ಳಿಗಳಿಗೆ ಬರುವಂಥ ಪಲ್ಲಕ್ಕಿಗಳು ಬರಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ. ಅದರಂತೆ ನಾವು ಪ್ರತಿ ಸಾರಿ ಬಂದಂಗೆ ಈ ಸಾರಿ ನಾವು ಬಂದು ಯಶಸ್ವಿಗೊಳಿಸ್ತೀವಿ ಅಂತೇಳಿ ನನ್ನ ಎರಡು ಮಾತು.
ಪ್ರಪ್ರಥಮವಾಗಿ ಈ ದಿನ ತುಂಬ ಸಂತೋಷದ ಸುದಿನ ಅನಿಸ್ತದೆ. ಯಾಕಂದ್ರೆ ಈ ಸರಿ ಹೆಚ್ಚಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತೆಲ್ಲರೂ ಕೂಡ ಈ ಒಂದು ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿನ ಆಚರಣೆ ಮಾಡುವ ಸಲುವಾಗಿ ಇವತ್ತೆಲ್ಲ ಕೂಡ ಸೇರಿ ತಮಗೆಲ್ಲರಿಗೂ ಕೂಡ ಪ್ರಪ್ರಥಮವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗಾಗಲೇ ಈಗೆಲ್ಲರೂ ಎಲ್ಲ ಮುಖಂಡರು ತಿಳಿಸಿದ್ದಾರೆ. ಒಂದು, ಈಗ ನಾವು ಏನು ಇವತ್ತಿಲ್ಲಿ ಸೇರಿದ್ದೀವಿ, ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಆಯಾ ಹೋಬಳಿಯಲ್ಲಿ ಈಗಾಗಲೇ ನಾವು ಕೈವಾರ ಹೋಬಳಿಯಲ್ಲಿ ನಾವು 2 ಸುತ್ತು ಪೂರ್ವಭಾವಿ ಸಭೆಗಳನ್ನು ಮಾಡಿ ನಮ್ಮ ಹೋಬಳಿ ವತಿಯಿಂದ ಯಾವ್ಯಾವ ರೀತಿ ಮತ್ತೆ ನಮ್ಮ ಹೋಬಳಿಯಲ್ಲಿ ನಾವು ಕೈವಾರದಲ್ಲಿ ಬೆಳಿಗ್ಗೆನೆ ಆಚರಣೆ ಮಾಡ್ಕೊಂಡು ಎಲ್ಲ ಈ ಕಡೆ ಅಲ್ಲಿಂದ ಪಲ್ಲಕ್ಕಿಗಳನ್ನ ಕೈವಾರದಲ್ಲಿ ಸೇರಿಸ್ಕೊಂಡು ಅಲ್ಲಿಂದ ಒಟ್ಟಾಗಿ ಬರಬೇಕು ಅಂತ ಈಗಾಗಲೇ ನಾವು ನಮ್ಮ ಕೈವಾರ ಹೋಬಳಿ ಸಂಘದ ವತಿಯಿಂದ ಎಲ್ಲ ಸೇರಿ ಮಾತಾಡಿದ್ವಿ. ಅದರಂತೆ ಎಲ್ಲ ಹೋಬಳಿಗಳಿಂದ ಈಗೇನು 6 ಹೋಬಳಿ ಈಗ ತಾಲೂಕು ಆಡಳಿತ ವತಿಯಿಂದ ಬರೀ ಹೋಬಳಿಗೆ ಒಂದೊಂದು ಪಲ್ಲಕ್ಕಿ ಹೇಳಿದ್ದಾರೆ ಮೊನ್ನೆ ಪೂರ್ವಭಾವಿ ಸಭೆಯಲ್ಲಿ. ಅದರ ಜೊತೆಗೆ ಇವತ್ತೇನು ನಮ್ಮ ಮುಖಂಡರೆಲ್ಲರೂ ಕೂಡ ಒಂದೊಂದು ಪಂಚಾಯತಿಗೆ ಒಂದೊಂದು ಮಾಡೋಣ ಅಂತ ಹೇಳ್ತಿದ್ರು. ಒಂದೊಂದು ಪಂಚಾಯತಿಗೆ ಒಂದೊಂದು ಸಾಕಾಗಲ್ಲ. ಈಗೇನು ಈಗ ಎಲ್ಲಾರು ನಾವೆಲ್ಲ ಇರುವಂತವ್ರು ಯಾರು ಒಂದೊಂದು ಗ್ರಾಮದಿಂದ ಒಂದೊಂದು ಪಲ್ಲಕ್ಕಿ ತರದೇ ಇರುವಂತಹ ಒಂದು ಸ್ಥಿತಿಯಲ್ಲಿ ನಾವು ಯಾರು ಇಲ್ಲ. ಕನಿಷ್ಠ ಏನು ನಾವು ವರ್ಷಕ್ಕೊಂದ್ಸಾರಿ ಮಾಡೋದ್ರಿಂದ ಆ ಒಂದು ಪ್ರತಿ ಗ್ರಾಮದಿಂದ ಆದಷ್ಟು ಹೆಚ್ಚಿನ ಪಲ್ಲಕ್ಕಿ ಜೊತೆಗೆ ಈಗೇನು ಈಗ 20 ಜನ 25 ಜನ ಅಂತ ಹೇಳ್ತಿದ್ರು, ಕನಿಷ್ಠ 55 ಜನನೂ ಬರ್ಬೋದು. ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡಾಗ ಅದು ಒಳ್ಳೆಯ ಅರ್ಥಪೂರ್ಣವಾಗಿ ಅದು ಕಾರ್ಯಕ್ರಮ ಆಗ್ತದೆ. ತಾವೆಲ್ಲರೂ ಕೂಡ ಅದನ್ನ ಎಲ್ಲ ಹಳ್ಳಿಗಳಲ್ಲಿ ನಮ್ಮೆಲ್ಲ ಗ್ರಾಮಗಳಲ್ಲೆಲ್ಲ ತಿಳಿಸಿ ಒಂದು ಪ್ರತಿಯೊಂದು ಗ್ರಾಮದಿಂದ ಒಂದು ಪಲ್ಲಕ್ಕಿ ಬರಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡ್ಕೊಳ್ತಾ ಇದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ನನ್ನ ಮಾತನ್ನು ಮುಗಿಸ್ತೇನೆ. ಇರ್ಲಿ, ಜನ ಇರ್ಲಿ, ಅದಕ್ಕೆ ಜನ ಬಂದ್ರೆ ಪಲ್ಲಕ್ಕಿ ಬರುತ್ತೆ. ಯಾರಿಲ್ಲ.